ಕನಿಷ್ಠ ಆಕ್ಸಿಜನ್ ಇರುವಂತ ಬೆಡ್ ಸಿಗ್ಲಿಲ್ಲ. ಇನ್ನ ICU ಇರ್ತಕ್ಕಂಥದ್ದು ಬಹಳ ಕಷ್ಟದ ಪರಿಸ್ಥಿತಿ ಆಯಿತು. ಬಹಳಷ್ಟು ಜನ ಪ್ರಾಣಗಳನ್ನು ಕೊಟ್ಟರು. ಇದು ಕೇಂದ್ರದಲ್ಲಿ ಇದನ್ನ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥದ್ದು ನಾನು ಒಪ್ಕೊಳ್ತೇನೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಅವರ ಗೈಡ್ಲೈನ್ಸ್ ಪ್ರಕಾರ ಇದು ಜಿಲ್ಲಾ ಕೇಂದ್ರದಲ್ಲಿ ಆಗ್ಬೇಕು, ಜಿಲ್ಲಾ ಆಸ್ಪತ್ರೆಯಲ್ಲಿ ಆಗ್ಬೇಕು. ಜಿಲ್ಲಾ ಆಸ್ಪತ್ರೆ ಜಿಲ್ಲೆಗಳಲ್ಲಿ ವೈದ್ಯಕೀಯ ಕಾಲೇಜ್ ಇದ್ರೆ ಆ ವೈದ್ಯಕೀಯ ಕಾಲೇಜಿನಲ್ಲಿ ಆವರಣದಲ್ಲಿ ಆಗ್ಬೇಕು ಅಂತಕ್ಕಂಥದ್ದು ಆ ಒಂದು ಯೋಜನೆಯಲ್ಲಿ ಇರ್ತಕ್ಕಂಥದ್ದು. ನಾನು ಯಾವುದೇ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತೀರಾ, ಆ ಯೋಜನೆಯ ಮೂಲ ಉದ್ದೇಶವನ್ನ ಅರ್ಥ ಮಾಡ್ಕೊಳ್ತೀರಾ, ನಾನು ಯಾವುದೇ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾನು ಮಾಡೋದಿಲ್ಲ. ಪಾಪ ಕೆಲವರಿಗೆ ಸೊಮ್ಮ ಕುರ್ದಿ ಸೋಕು ಮರೋ ಕುರ್ದಿ ಎಂದಂತಾಯ್ತು. ಪ್ರಯತ್ನ ಚಿಂತಾಮಣಿಯಲ್ಲಿರೋ ಹೃದಯ ಭಾಗದಲ್ಲಿರ್ತಕ್ಕಂಥ ಜಾಗ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಾಗ ಇವತ್ತು ಉಚಿತವಾಗಿ ನಗರಸಭೆ ಮುಖಾಂತರ, ಇದು ನಗರಸಭೆ ಆಸ್ತಿನ, ತಾಲೂಕು ಆಡಳಿತದ ಆಸ್ತಿನ, ಪೊಲೀಸ್ ಇಲಾಖೆಯ ಆಸ್ತಿನ ಅಂತಕ್ಕಂಥ ಜ್ಞಾನ ಕೂಡ ಬಹಳಷ್ಟು ಜನಕ್ಕೆ ಇಲ್ಲ. ಇವೆಲ್ಲವನ್ನು ನಾನು ಗಮನದಲ್ಲಿಟ್ಕೊಂಡು ಇದರ ಮೂಲ ದಾಖಲಾತಿಗಳನ್ನು ಹುಡುಕಿ ಇದು ಈ ಜಾಗಕ್ಕೆ ಮೀಸಲಾಗಬೇಕು ಅಂತ ಹೇಳಿ 2023ರಲ್ಲೇ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ಶಾಸಕನಾಗಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನ ಆಶೀರ್ವಾದದಿಂದ ಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶ ಬಂದಾಗ ಇದ್ರ ಕಡೆ ಗಮನ ಕೊಡುವಂತ ಕೆಲಸವನ್ನು ನಾವು ಮಾಡಿದ್ವು. ಏನಿವತ್ತು ಆಯುಷ್ಮಾನ್ ಇದು PM Abhi ಅಂತಿದೆ, ಇದನ್ನ ಚಿಕ್ಕಬಳ್ಳಾಪುರ ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಇರಲಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜನ್ನ ಸುಮಾರು 18-20 ಕಿಲೋಮೀಟರ್ಗಳ ದೂರದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥವರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ಪತ್ರೆ 5 ವರ್ಷಗಳಿಗೆ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹಸ್ತಾಂತರ ಮಾಡಿರ್ತಕ್ಕಂಥದ್ದು ನಾವು ತಿಳ್ಕೋಬೇಕಾಗುತ್ತೆ. ಸುಮಾರು 525 ಕೋಟಿಗೆ ಮಂಜೂರಾಗಿದ್ದಂಥ ವೈದ್ಯಕೀಯ ಆಸ್ಪತ್ರೆಯನ್ನ, ವೈದ್ಯಕೀಯ ಕಾಲೇಜನ್ನ 150 ಪ್ರವೇಶಾತಿಗೆ ಮಂಜೂರಾಗಿದ್ದಂತನ್ನ 250 ವಿದ್ಯಾರ್ಥಿಗಳ ಪ್ರವೇಶಾತಿಗೆ ಹೆಚ್ಚು ಮಾಡಿ ಅವ್ರದೇ ಸರ್ಕಾರ ಇದ್ದಾಗ ಅದಕ್ಕೆ ಅನುಮತಿ ಪಡ್ಕೊಳ್ಳೋದಕ್ಕೆ ವಿಫಲ ಆಗಿದ್ರು. ಆದ್ರೆ ಕಾಮಗಾರಿಯನ್ನು ಮಾತ್ರ 830 ಕೋಟಿಗೆ ವಿಸ್ತರಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು.
ನಮ್ಮ ಸರ್ಕಾರ ಬಂದ ಮೇಲೆ ಅದ್ರ ಬಗ್ಗೆ ಕೂಲಂಕಷವಾಗಿ ಅಧ್ಯಯನ ಮಾಡಿ ತನಿಖೆಗಳನ್ನು ಮಾಡಿ ಕಡೆಗೆ ಕಾಮಗಾರಿ ಆಗೋಗಿದೆ, ಇದನ್ನ ತಡೆದಾಗ ವೈದ್ಯಕೀಯ ಕಾಲೇಜಿಗೆ ನಾಳೆ ತೊಂದರೆ ಆಗತ್ತೆ, ಯಾವುದೇ ಕಾರಣಕ್ಕೂ ಆ ರೀತಿ ಆಗ್ಬಾರ್ದು ಅಂತ ಹೇಳಿ ಸಂಪುಟದಲ್ಲಿ ಬಹಳಷ್ಟು ಜನ ಬಹುತೇಕ ಸಚಿವರ ವಿರೋಧ ಇದ್ರು ಸಹ ನಾವುಗಳು ವೈದ್ಯಕೀಯ ಶಿಕ್ಷಣ ಸಚಿವರು ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ನಮ್ಮ ಮಂಡ್ಯ ಸಚಿವರು, ನಾವೆಲ್ಲರೂ ಎಲ್ಲರನ್ನೂ ಒಪ್ಪಿಸಿ ಆ 830 ಕೋಟಿ ಏನು ಯಾವುದೇ ಸಂಪುಟದ ಅನುಮೋದನೆ ಇಲ್ದಿರ, ಯಾವುದೇ ಆಡಳಿತಾತ್ಮಕ ಅನುಮೋದನೆ ಇಲ್ದಿರ ಮಂಜೂರಾಗಿರ್ತಕ್ಕಂಥದ್ದಕ್ಕೆ ಅಕ್ರಮವಾಗಿ ಆಗಿರ್ತಕ್ಕಂಥದ್ದನ್ನ ಸಕ್ರಮ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಆ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಸ್ಥಾಪನೆ ಆಗೋಕೆ ಕಟ್ಟಡ ಕಾಮಗಾರಿಗೆ ಈಗಾಗಲೇ ಸುಮಾರು ನಮ್ಮ ಸರ್ಕಾರ ಬಂದ ಮೇಲೆ 200ಕ್ಕಿಂತ ಹೆಚ್ಚು ಕೋಟಿ ಹಣ ಬಿಡುಗಡೆ ಮಾಡಿದ್ದೀವಿ ಗುತ್ತಿಗೆದಾರರಿಗೆ. ಇನ್ನ ಸುಮಾರು 120-130 ಕೋಟಿ ಬಿಡುಗಡೆ ಮಾಡುವಂಥದ್ದಿದೆ. ಇದಾದ ನಂತರ ಅಲ್ಲಿ ಆಸ್ಪತ್ರೆ ಕೆಲಸ ಕಾರ್ಯಗಳು ಪ್ರಾರಂಭ ಆಗಬೇಕಾದ್ರೆ ಅಲ್ಲಿ ನಾವು ಬೇಕಾದಂತ ವೈದ್ಯಕೀಯ ಸಲಕರಣೆಗಳು, ಎಕ್ವಿಪ್ಮೆಂಟ್ಸ್ ಅನ್ನ ನಾವು ಮತ್ತೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಇತರೆ ಆಸ್ಪತ್ರೆಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡಬೇಕಾದಂತ ಅವಶ್ಯಕತೆ ಇದೆ. ಮತ್ತು ಹ್ಯೂಮನ್ ರಿಸೋರ್ಸಸ್, ಸಿಬ್ಬಂದಿಗಳನ್ನ ನೇಮಕಾತಿಗಳು, ಸಿಬ್ಬಂದಿಗಳಿಗೆ ಬೇಕಾಗಿರ್ತಕ್ಕಂಥ ಸಂಬಳದ ವ್ಯವಸ್ಥೆ ಇವೆಲ್ಲ ಮಾಡ್ತಕ್ಕಂಥದ್ದಿದೆ. ಬಹುಶಃ ಇವೆಲ್ಲ ಬೆರ್ತರೆ 300 ಕೋಟಿ ಇನ್ನ ಬೇಕಾಗಿರ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು ಸವಾಲು. ಆ ವೈದ್ಯಕೀಯ ಆಸ್ಪತ್ರೆ ಪೂರ್ಣಗೊಂಡಾಗ ಅಲ್ಲಿ ನಮಗೆ ಅದು 600 ಬೆಡ್ ಆಸ್ಪತ್ರೆ, 650 ಬೆಡ್ ಆಸ್ಪತ್ರೆ ಅಂತ ಕಾಣ್ತದೆ. ಎಷ್ಟಮ್ಮ? ಅಲ್ಲಮ್ಮ ಕಟ್ಟಿರುವಂಥದ್ದು. ಈಗ ಅಲ್ಲಿ 300 ಬೆಡ್ ಆಸ್ಪತ್ರೆ ಅದು, ಸಾರಿ 600 ಅಲ್ಲ 300, ಒಟ್ಟಾಗಿ 600 ಆಗುತ್ತೆ ಎಲ್ಲ ಸೇರಿ 300 ಬೆಡ್ ಆಸ್ಪತ್ರೆ ಇದೆ. ಅದರಲ್ಲಿ 10% ICU ಇರ್ತದೆ, ಇಂಟೆನ್ಸಿವ್ ಕೇರ್ ಯೂನಿಟ್ 10% ಇರ್ತದೆ. ಅದು ತಮ್ ರೂಲ್. ಅದು ಎಲ್ಲೇ ಆಗ್ಲಿ ನೀವು ಮಣಿಪಾಲ್ ಆಸ್ಪತ್ರೆಗೆ ಹೋದ್ರೆ 800 ಬೆಡ್ ಆಸ್ಪತ್ರೆ ಮಣಿಪಾಲ್ ಆದ್ರೆ 80 ಬೆಡ್ ICU ಇರ್ತದೆ. This is the thumb rule, ಎಲ್ಲ ಕಡೆ ಫಾಲೋ ಮಾಡ್ತಾ ಇರ್ತಕ್ಕಂಥ ತಮ್ ರೂಲ್ ಅದು 10%. ಇಲ್ಲಿ ಅಷ್ಟು ಬೆಡ್ ಇದೆ. ಆದ್ರೆ ಈಗ ಆಸ್ಪತ್ರೆಯಲ್ಲಿ ಪ್ರಾರಂಭ ಆಗೋದಕ್ಕೆ ಇನ್ನ ಬಹಳಷ್ಟು ವರ್ಷ ಆಗುತ್ತೆ, ಈ ಬಂದಿರತಕ್ಕಂಥ ಸ್ಕೀಮ್ ವ್ಯರ್ಥ ಆಗತ್ತೆ ಅಂತ ಹೇಳಿ ನಾನು ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ವಿನಂತಿ ಮಾಡಿ ಅವರಿಗೆ ಪತ್ರ ಕೊಟ್ಟು ಇದನ್ನ ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ತರಬೇಕು ಅಂತ ಹೇಳಿ ಮಾತಾಡಿ ಅವರು ಎಲ್ಲ ರೀತಿ ನನಗೆ ಎಚ್ಚರಿಕೆಗಳನ್ನು ಕೊಟ್ಟರು. ಅವೆಲ್ಲವನ್ನ ನಾನು ಎದುರಿಸ್ತೀನಿ, ತೊಂದರೆ ಇಲ್ಲ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಸಚಿವನಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಮತ್ತು ಜನರ ಏಳಿಗೆಯ ಜವಾಬ್ದಾರಿ ನನಗಿದೆ, ನೀವು ಅದನ್ನ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಕಲ್ಯಾಣ ಇಲಾಖೆಗೆ ವರ್ಗಾಯಿಸಿ ಅಂತ ಹೇಳಿದ್ಮೇಲೆ ಅಲ್ಲಿ ಬಂದಾಗ ದಿನೇಶ್ ಗುಂಡೂರಾವ್ ಅವರಿಗೆ ನಾನು ವಿನಂತಿ ಮಾಡಿಕೊಂಡೆ. ಅವ್ರು ನಂದೇನು ಅಭ್ಯಂತರ ಇಲ್ಲ, ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ NHM ಅಲ್ಲಿ ಇದರ ಅನುಮತಿ ಆಗ್ಬೇಕು ಅಂತ ಹೇಳಿದಾಗ ನಮ್ಮ ನವೀನ್ ರಾಜ್ ಅವರು, ನವೀನ್ ಭಟ್ ಅವರು, ನವೀನ್ ರಾಜ ಬರ್ತಾರಲ್ಲ, ಆ ನವೀನ್ ರಾಜ್ ನಿಮ್ಮ ಇಲಾಖೆ ಮೆಡಿಕಲ್ ಎಜುಕೇಶನ್ ಸೆಕ್ರೆಟರಿ ಇದ್ರು ನವೀನ್ ಭಟ್ ಅವರು, ಅವ್ರ ಜೊತೆ ನಾನು ನಿರಂತರ ಸಂಪರ್ಕ ಇದ್ದು, ಚಿಂತಾಮಣಿ ತಾಲೂಕು ಅತಿ ದೊಡ್ಡ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರಕ್ಕೂ ಇಲ್ಲಿಗೆ ಬಹಳಷ್ಟು ದೂರ ಇದೆ, ವೈದ್ಯಕೀಯ ಸೇವೆಗಳ ಸಮಸ್ಯೆ ಆಗ್ತಾ ಇದೆ. ನಾವಿಲ್ಲ ಕೋಲಾರ್ಗೆ ಹೋಗ್ಬೇಕು, ಇಲ್ಲ ಹೊಸಕೋಟೆ MVJಗೆ ಹೋಗ್ಬೇಕು, ಇಲ್ಲ ಇನ್ನ ಮುಂದೆ ಹೋದ್ರೆ ಈಸ್ಟ್ ಪಾಯಿಂಟ್ಗೆ ಹೋಗ್ಬೇಕು, ಇಲ್ಲ ದೇವನಹಳ್ಳಿ ಕಡೆ ಹೋದ್ರೆ ಆಕಾಶ್ಗೆ ಹೋಗ್ಬೇಕು, ಇಲ್ಲ ಇತ್ತೀಚೆಗೆ ಸತ್ಯಸಾಯಿ ಬಾಬಾ ಆಸ್ಪತ್ರೆಗೆ ಹೋಗ್ಬೇಕು. ಇದಿಷ್ಟು ಬಿಟ್ರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಜನ ಯಾರು ಪೆರೇಸಂದ್ರದಲ್ಲಿರ್ತಕ್ಕಂಥ ವೈದ್ಯಕೀಯ ಕಾಲೇಜಿಗೆ ಹೋಗುವಂಥದ್ದು ಕಷ್ಟ ಆಗುತ್ತೆ. ನಮ್ಮ ತಾಲೂಕು ದೊಡ್ಡ ತಾಲೂಕು ಇಡೀ ಜಿಲ್ಲೆಯಲ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಎಲ್ಲ ಅಂಶಗಳನ್ನ ಲಿಖಿತವಾಗಿ ನ್ಯಾಷನಲ್ ಹೆಲ್ತ್ ಮಿಷನ್ಗೆ 2023 ಬಹುಶಃ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲೇ ನಾವು ಪ್ರಸ್ತಾವನೆಯನ್ನ ಕಳಿಸಿದ್ವಿ. ಮಾನ್ಯ ಲೋಕಸಭಾ ಸದಸ್ಯರು ಹೇಳಿದಾಗೆ ಇಂದಿನ ಲೋಕಸಭಾ ಸದಸ್ಯರು ಪಾತ್ರ ಎಲ್ಲಷ್ಟು ಇಲ್ಲ, ಅವ್ರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. CCB ಅಂದ್ರೆ ಬಹುಶಃ ಈಗ ಅವರೆಲ್ಲ ಇಂಟರ್ನೆಟ್ ಅಲ್ಲಿ ತೆಗೆದು ನೋಡ್ಬೇಕಾಗತ್ತೆ, ಯಾಕಂದ್ರೆ ಅವ್ರ ಗಮನ ಬೇರೆ ಕಡೆ ಇತ್ತು, ಅವ್ರ ಈ ಕಡೆ ಗಮನ ಇರಲಿಲ್ಲ. ನಾನೇ ಅವರಿಗೆ ಈ ಒಂದು ಪಕ್ಕದಲ್ಲಿ ಆಸ್ಪತ್ರೆ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಅವರ ಗಮನಕ್ಕೆ ಹೇಳಿದ್ದೆ, ಬೇರೆ ಏನೋ ಒಂದು ಆಸ್ಪತ್ರೆ ತರ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳಿದ್ದೆ ನಾನು. ನಮ್ಮ ಜೊತೆ ಅವಾಗ ಸಂಬಂಧ ಬಹಳ ಚೆನ್ನಾಗಿತ್ತು, ಬಹಳ ಪ್ರೀತಿಯಿಂದ ಮಾತಾಡ್ತಾ ಇದ್ರು. ಯಾಕೋ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಯಾಕೋ ನಮ್ಮ ಮೇಲೆ ಬಹಳ ಮರ್ತೋಗಿದ್ದಾರೆ, ಯಾಕಂದ್ರೆ 2019ರ ಘಟನೆಗಳು ಮರ್ತೋಗಿದ್ದಾರೆ, ಅದು ನೆನೆಸೋದು ಬೇಡ ನಾನು ಈಗ ಸದ್ಯಕ್ಕೆ ಅವ್ರಿಗೆ. ಅದರಿಂದ ಮಲ್ಲೇಶ್ ಬಾಬು ಅವರಿಗೆ ಬಹುಶಃ ಯಾರೋ ಪಾಪ ಹೇಳಿ ಮಲ್ಲೇಶ್ ಬಾಬು ಅವ್ರ ಕೈಲಿ ಮಾತಾಡ್ಸುವಂಥದ್ದು ಮಾಡಿದ್ದಾರೆ. ಮಲ್ಲೇಶ್ ಬಾಬು ಅವರು ಪಕ್ಷ ಬೇರೆ ಇರ್ಬೋದು, ಮತ್ತೊಂದು ಇರ್ಬೋದು, ಆದ್ರೆ ಮಲ್ಲೇಶ್ ಬಾಬು ಅವರ ಕುಟುಂಬ ನಮ್ಮ ಕುಟುಂಬದ ನಂಟು ಬಹುಶಃ 40 ವರ್ಷಗಳಿಗಿಂತ ಹೆಚ್ಚಿನ ಒಂದು ನಮ್ಮ ಅವರ ಕುಟುಂಬದ ನಂಟಿದೆ. ಅವರು ತಂದೆಯವರು ನಮ್ಮ ತಂದೆಯವರು ಜೊತೆಯಲ್ಲಿ ಸಹಪಾಠಿಗಳಾಗಿದ್ದಂಥವ್ರು. ನಮ್ಮ ತಂದೆಯವ್ರಿಗೆ ಅವ್ರ ತಂದೆಯವ್ರ ಕಂಡ್ರೆ ಬಹಳ ಪ್ರೀತಿ ಇತ್ತು, ಅವ್ರಿಗೂ ನಮ್ಮ ತಂದೆಯವ್ರ ಕಂಡ್ರೆ ಬಹಳ ಪ್ರೀತಿ ಇತ್ತು. ಅವ್ರ ತಾಯಿಯವರು ಕೂಡ ನಮ್ಗೆ ಬಹಳ ಆತ್ಮೀಯರು. ನಾವು ಅವ್ರು ಹೇಳುವಂಥದ್ದನ್ನ ಕೇಳಬೇಕು, ಅದರ ವಸ್ತುಸ್ಥಿತಿ ಇಲ್ಲಿದೆ. ನಂತರ ನ್ಯಾಷನಲ್ ಹೆಲ್ತ್ ಮಿಷನ್ಗೆ ಹೋದಂಥದ್ದನ್ನ ನಿರಂತರವಾಗಿ ನಮ್ಮ ನವೀನ್ ಭಟ್ ಅವರ ಮುಖಾಂತರ ಮತ್ತು ನಾನು ನಮ್ಮ ರೆಸಿಡೆಂಟ್ ಕಮಿಷನರು ಡೆಲ್ಲಿಯಲ್ಲಿ ರೆಸಿಡೆಂಟ್ ಕಮಿಷನರ್ ಇರ್ತಾರೆ, ಅವರ ಮುಖಾಂತರ ಒಂದು ಪ್ರಯತ್ನ ಮಾಡಿದೆ. ಮತ್ತೊಂದು ನಮ್ಮ ಬಂಧುಗಳಾಗಿರ್ತಕ್ಕಂಥ ಪ್ರೀತಮ್ ಅಂತ ಹೇಳಿ, ಡಾಕ್ಟರ್ ಪ್ರೀತಮ್ ಅಂತ ಹೇಳಿ ರಾಜಸ್ಥಾನಲ್ಲಿ IAS officer ಇದ್ದಾರೆ, ಅವರೀಗ ಡೆಲ್ಲಿಯಲ್ಲಿದ್ದಾರೆ. ಅವರು ಕೂಡ ಮಾತಾಡಿ, ಅವರು ಅಲ್ಲಿರ್ತಕ್ಕಂಥ ಸೆಕ್ರೆಟರಿ ಅವರಿಗೆ ಮಾತಾಡಿ, ಅವರ ಸ್ನೇಹಿತರಿಗೆಲ್ಲ ಹೇಳಿ ಈ ರೀತಿ ನನ್ನದೇ ಆದಂಥ ರೂಪದಲ್ಲಿ ಪ್ರಯತ್ನಗಳನ್ನು ಮಾಡಿ ಇದು ಮಂಜೂರಾಗಿ ಇರ್ತಕ್ಕಂಥದ್ದು, NHMನ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು 2024ರ ಲೋಕಸಭೆ ಚುನಾವಣೆಗೆ ಮುಂಚಿತವಾಗಿ. ಆದರೆ ಚುನಾವಣೆ ಮುಗಿದು ಫಲಿತಾಂಶ ಬರುವಷ್ಟರೊಳಗೆ ನಮಗೆ ಇದು ಅನುಮತಿ ಸಿಕ್ಕಿತ್ತು. ಇದು ಹಿಂದಿನ ಲೋಕಸಭಾ ಸದಸ್ಯರಾಗಿರ್ಬೋದು ಅಥವಾ ಈಗಿನ ಲೋಕಸಭಾ ಸದಸ್ಯರಿಗಾಗಿರ್ಬೋದು, ಯಾರಿಗೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ದಯವಿಟ್ಟು ಇದನ್ನ ವಾಸ್ತವಾಂಶ ನಾನು ತಮ್ಮ ಮುಂದೆ ಹೇಳ್ತಕ್ಕಂಥದ್ದು ಬಯಸ್ತೇನೆ. ಯಾಕಂದ್ರೆ ಅಲ್ಲಿಂದ ಬಂದಿರತಕ್ಕಂಥ ಅನುಮತಿ ಪತ್ರ ಇವೆಲ್ಲ ದಾಖಲೆಗಳು, ತೆರೆದ ದಾಖಲೆಗಳು. ಆದ್ರಿಂದ ಯಾರೋ ಇದ್ರ ಬಗ್ಗೆ ನಮ್ದು ಮತ್ತೊಂದು ಅಂತ ಹೇಳಿದಾಗ ಹಾಗಾದ್ರೆ ಈ ಜಾಗ ಯಾರು ಕೊಟ್ರು, ಈ ಜಾಗ ಎಲ್ಲಿಂದ ಸಿಕ್ತು, ಇವೆಲ್ಲವ ಯಾರೋ ಇದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇದೊಂದೇ ಸಮಸ್ಯೆ ಆಗಿರೋದು ಈ ವ್ಯವಸ್ಥೆಯಲ್ಲಿ. ನಾವೆಲ್ಲ ಕೆಲಸ ಮಾಡ್ತೀವಿ, ನಂತರ ಯಾರೋ ಬಂದು ಇಲ್ಲ ಇದು ಅವ್ರದ್ದು ಅಂತ ಹೇಳ್ತಾರೆ. ನಾನು 2023ರಲ್ಲೇ ನಿತಿನ್ ಗಡ್ಕರಿ ಅವ್ರಿಗೆ ಹೋಗಿ ಕೇಳಿದೆ, ನಮ್ಮ ಚಿಕ್ಕಬಳ್ಳಾಪುರದಿಂದ ಮುಳಬಾಗಿಲಿಗೆ ಚತುಷ್ಪಥ ರಸ್ತೆ ಮಾಡಬೇಕು ಅಂತ. ಅವರ ಮೀಟಿಂಗಲ್ಲಿ ಹೇಳಿದ್ರು ಮಾಡ್ಕೊಡ್ತೀವಿ ಅಂತ. ನಾನು ಅದನ್ನ ಹೇಳಿದ್ದೀನಿ, ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿರೋ ಫೋಟೋ ಹಾಕಿದ್ದೀನಿ, ಅವ್ರ ಜೊತೆ ಮಾತಾಡುವಂಥದ್ದು ಅವ್ರು ಭರವಸೆ ಕೊಟ್ಟಿರೋದು ಹೇಳಿದ್ದೀನಿ. ನಾನು ಅವ್ರನ್ನ ಒಪ್ಕೊಳ್ತೀನಿ, ಅವ್ರನ್ನ ನಾನು ಅಭಿನಂದನೆ ಸಲ್ಲಿಸ್ತೇನೆ, ಧನ್ಯವಾದ ತಿಳಿಸ್ತೇನೆ. ಅದೇ ರೀತಿ ನಾನು ಹೊಸಕೋಟೆಯಿಂದ ನಮ್ಮ ಮದನಪಲ್ಲಿ ಗಡಿಯವರೆಗೂ ಅಲ್ಲಿವರೆಗೂ ಇಲ್ಲಿ ಹೈವೇ ಮಾಡಬೇಕು, ಚತುಷ್ಪಥ ಅಥವಾ 6 ಲೇನ್ ಮಾಡಬೇಕು ರಸ್ತೆ ಅಂತ ಕೇಳಿದೆ. ಕುಪ್ಪಮ್ಮಿಂದ ಹಿಡಿದು KGF, Bangarpet, Kolar, Chintamani, Chelur ಮತ್ತು ಬಾಗೇಪಲ್ಲಿ, ಕದ್ರಿ ಇದಕ್ಕೆಲ್ಲ ಸಂಪರ್ಕ ಆಗುವಂತ ರಸ್ತೆ ಕೂಡ ಹೈವೇ ಆಗ್ಬೇಕು ಅಂತಕ್ಕಂಥ ಮನವಿ ಕೊಟ್ಟಿದ್ದೆ. ಅವ್ರು ಅವಾಗಲೇ ಹೇಳಿದ್ರು, ಇದು ಸದ್ಯಕ್ಕೆ ಇದು ಸಾಧ್ಯ ಇಲ್ಲ, ಪ್ರಧಾನಮಂತ್ರಿಗಳು ಯಾವುದೇ ಹೈವೇ ಘೋಷಣೆ ಮಾಡೋದಕ್ಕೆ ನಿರ್ಬಂಧ ಹಾಕಿದ್ದಾರೆ ಅಂತಕ್ಕಂಥದ್ದು. ನಾನು ನೀತಿ ಆಯೋಗದ ಒಬ್ಬ ಸದಸ್ಯರನ್ನ ಭೇಟಿ ಮಾಡಿದೆ, VK Saraswat ಅಂತ ಹೇಳಿ. ನಾನು ನಮ್ಮ ಅಣ್ಣವರು, ಅವ್ರು ನಮ್ಮ ಅಣ್ಣವ್ರ ಸ್ನೇಹಿತರು, ಹೋಗಿ ಭೇಟಿ ಮಾಡಿದೆ. ಅವರು ಹೇಳಿದ್ರು, ಇವೆಲ್ಲ ನಾನು ಹೇಳ್ಕೊಬೋದಲ್ಲ. ಇತ್ತೀಚೆಗೆ ಪಾಪ ನಮ್ಮ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಮಾನ್ಯ ಕುಮಾರಸ್ವಾಮಿ ಅವ್ರ ಜೊತೆ ಅವ್ರು ಹೋಗಿ ಏನೋ ಪತ್ರ ಕೊಟ್ಟಿದ್ರಂತೆ. ಅದನ್ನೆಲ್ಲ ಪಾಪ ಕೆಲವರು ವಾಟ್ಸಪ್ ಸ್ಟೇಟಸ್ ಅಲ್ಲಿ ಏನೋ ಹಾಕೊಂಡ್ಬಿಟ್ಟಿದ್ರು, ಆಯ್ತಾ ನ್ಯಾಷನಲ್ ಹೈವೇ ಡಿಕ್ಲೇರ್ ಆಯ್ತಾ? ನಾನು ಅದಕ್ಕೆ ಮುಂಚೆನೆ ನಾನು ಪ್ರಸ್ತಾವನೆ ಕೊಟ್ಟಿದ್ದೀನಲ್ಲ, ಹಾಗಂತೇಳಿ ನಾನು ಸುಮ್ಮನೆ ಕೂತಿದ್ದೀನಾ? ಹೊಸಕೋಟೆಯಿಂದ ಚಿಂತಾಮಣಿಗೆ ಚತುಷ್ಪಥ ರಸ್ತೆ ಮಾಡಲೇಬೇಕು ಅಂತಕ್ಕಂಥ ಛಲ ಇಟ್ಕೊಂಡು ಒಂದು ವಾರದಿಂದ ರೋಡ್ ಸರ್ವೆ ಮಾಡಿಸಿದ್ದೀನಿ. ರೋಡ್ ಸರ್ವೆ ಅಂದ್ರೆ ಟ್ರಾಫಿಕ್ ಸರ್ವೆ ಮಾಡಿಸಿದ್ದೀನಿ, PCU ಮಾಡಿಸಿದ್ದೀನಿ, ಪ್ಯಾಸೆಂಜರ್ ಕಾರ್ ಯೂನಿಟ್ ಅಂತ ಹೇಳಿ ಎಷ್ಟು ಒತ್ತಡ ಇದೆ ರೋಡ್ ಮೇಲೆ ಅಂತ ಹೇಳಿ PPP ಮಾಡಲಾದ್ರೂ ಮಾಡ್ಬೇಕಿದು. ಖಾಸಗಿ ಸಹಭಾಗಿತ್ವದಲ್ಲಿ ಈ ರಸ್ತೆ ಚತುಷ್ಪಥ ರಸ್ತೆ ಆಗಲೇಬೇಕು ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ಮತ್ತೊಬ್ಬರ ಒಂದು ಅನುಮತಿಗೆ ನಾನು ಕಾಯ್ತಾ ಇಲ್ಲ. ಮನಸ್ಸಿದೆ ನನಗೆ, ಮನಸ್ಸಿದ್ರೆ ಮಾರ್ಗ ಖಂಡಿತ ಇದೆ, ಮಾಡೋದಕ್ಕಿದೆ. ಆದ್ರೆ ಮತ್ತೆ ಯಾರೋ ಬಂದು ನಾವು ಅವ್ರಿಗೆ ಪತ್ರ ಕೊಟ್ಟಿದ್ವಿ, ನಾನು ವಾಟ್ಸಪ್ ಸ್ಟೇಟಸ್ ಅಲ್ಲಿ ಹಾಕಿದ್ದೆ, ಅವರಿಂದ ಆಯ್ತು ಇವರಿಂದ ಆಯ್ತು, ಈಗ ಯಾವ್ದ್ರಿ ಕತೆಗಳು? ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಆಯಪ್ಪ ನಿಗ್ ದಮ್ಮುಂದರಪ್ಪ ನೀವು. ಆದ್ರಿಂದ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟು ಶ್ರಮ ಹಾಕಿದ್ದೀವಿ ನಾವು ಇದನ್ನ ತರೋದಕ್ಕೆ. ಚಿಕ್ಕಬಳ್ಳಾಪುರದ ಲೋಕಸಭಾ ಸದಸ್ಯರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಂತ 50 ಬೆಡ್ ICU ಎತ್ಕೊಂಡು ಹೋಗ್ಬಿಟ್ರು ಅಂದ್ರು. ಅವರಿಗೆ ಸ್ಕೀಮ್ ಬಗ್ಗೆನೇ ಗೊತ್ತಿರಲಿಲ್ಲ. ಈ ಸ್ಕೀಮ್ ಅಲ್ಲಿ ಇರುವಂತದ್ದು 10 ಬೆಡ್ ICU, 2 bed ಡಯಾಲಿಸಿಸ್ಗಿದೆ, 6 bed high dependency unit ಇದೆ, HDU ಇದೆ, ಡಯಾಲಿಸಿಸ್ಗೆ 3 ಇದೆ, 2 ಮೆಟರ್ನಿಟಿಗಿದೆ, ಆಯ್ತಾ, ಐಸೋಲೇಷನ್ 2 ಇದೆ, ಐಸೋಲೇಷನ್ ವಾರ್ಡು 24 ಇದೆ. ಮಾಹಿತಿನೇ ಗೊತ್ತಿಲ್ಲ. ಹೇಳಿದ್ರು 50 ಬೆಡ್ ICU ಎತ್ಕೊಂಡು ಹೋಗ್ಬಿಟ್ರು ಚಿಂತಾಮಣಿಗೆ. ಇವ್ರು ಚಿಂತಾಮಣಿಗ ಮಂತ್ರಿ ಅಂದ್ರು. ಸ್ವಾಮಿ, ಜಿಲ್ಲಾ ಆಸ್ಪತ್ರೆಯಲ್ಲಿ MRI ಮಾಡಿಸಿದ್ದೀರಾ ನಿಮ್ಮ ಅವಧಿಯಲ್ಲಿ? ಇರುವಂತ CT scan ಕೂಡ ಕೆಲಸ ಮಾಡ್ತಾ ಇರ್ಲಿಲ್ಲ, ಅದು ಹಳೇದಾಗಿದೆ. ಅಲ್ಲಿ ಒಂದು ಡಯಾಗ್ನೋಸ್ಟಿಕ್ ಬ್ಲಾಕ್ ಅನ್ನ ಇವತ್ತು ನಮ್ಮ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ KEA ಮುಖಾಂತರ ನಾವು ಅಲ್ಲಿ 8 ಕೋಟಿ ರೂಪಾಯಿ ಕೊಡಿಸಿ ಅದು ಕೂಡ ಬಿಲ್ಡಿಂಗ್ ಚಾಲನೆಯಲ್ಲಿದೆ. ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು, ನಾನು MRI ಮತ್ತು CT scan ಕೊಡ್ತೀನಿ ಸುಧಾಕರ್, ನಿಮ್ಗೆ ಯಾಕೆ ಅಂತ ಹೇಳಿ ಹೇಳಿದರೆ, ಕಾಮಗಾರಿ ಸ್ವಲ್ಪ ವಿಳಂಬ ಆಯಿತು, ಕೆಳಗಡೆ ಭೂಮಿ ಫೌಂಡೇಶನ್ ಸ್ವಲ್ಪ ಇಶ್ಯೂಸ್ ಬಂತು, ಅದು ಕೆರೆ ಆಗಿದ್ರಿಂದ ಹಿಂದೆ ತಡ ಆಯ್ತು, ಈಗ ಅದು ಮುಗ್ದಿದ ತಕ್ಷಣ ಮಾಡ್ತೀವಿ. ಹಂಗಾದ್ರೆ ನಾನು ಅದನ್ನ ಯಾಕೆ ಚಿಂತಾಮಣಿಯಲ್ಲಿ ಮಾಡಬಾರ್ದಾಗಿತ್ತು? ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನನ್ನ ಇಲಾಖೆ ವ್ಯಾಪ್ತಿಗೆ ಬರುವಂತದ್ದು. ಆ ರೀತಿ ಜಿಲ್ಲೆಯ ಬಗ್ಗೆ ನನಗೆ ಅಭಿಮಾನ ಇಲ್ಲ ಅಂದಿದ್ರೆ ಯಾಕೆ ನಾನು ಜಿಲ್ಲಾ ಕೇಂದ್ರದಲ್ಲಿ ಅದೆಲ್ಲ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ಇದೆ. ಇವೆಲ್ಲ ವಿಚಾರ ನಾನು ನಮ್ಮ ನವೀನ್ ಭಟ್ ಅವ್ರಿಗೆ ಹೇಳಿದ್ದೆ, ಇದೆಲ್ಲ ನಾವು ಮಾಡ್ತಾ ಇದೀವಿ ಅಂತ ಹೇಳಿ ಈ ತರ ದುಡ್ಡು ಕೊಟ್ಟಿದ್ದೀವಿ ಅಂತ. ಯಾಕಂದ್ರೆ ಅವ್ರಿಗೂ ಸಮಾಧಾನ ಆಗ್ಬೇಕಲ್ಲ, ನಾಳೆ ಬೆಳಗ್ಗೆ ಹೇಳ್ಬೇಕಲ್ಲ. ಇವೆಲ್ಲ ನನಗೆ ಚಿಕ್ಕಬಳ್ಳಾಪುರ ಬೇರೆ ಅಲ್ಲ, ಚಿಂತಾಮಣಿ ಬೇರೆ ಅಲ್ಲ. ಬಜೆಟ್ ಅಲ್ಲಿ ನಿಮ್ಗೆ ಗೊತ್ತಿದೆ, ಫ್ಲವರ್ ಮಾರ್ಕೆಟ್ಗೆ ಅನೌನ್ಸ್ ಮಾಡಿಸಿದೀವಿ. PPP ಮಾಡ್ಲಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ, ಇಲ್ಲ ಆಗೋದಿಲ್ಲ, ಇದು 140 ಕೋಟಿ ತಾವು ಅನುದಾನ ಕೊಡ್ಲೇಬೇಕು, ಚಿಕ್ಕಬಳ್ಳಾಪುರದಲ್ಲಿ ಫ್ಲವರ್ ಮಾರ್ಕೆಟ್ ಆಗ್ಬೇಕು ಅಂತಕ್ಕಂಥದ್ದು. ಈಗಾಗಲೇ ವಿನ್ಯಾಸ ಮಾಡಿಸಿ ಎಲ್ಲ ರೆಡಿ ಇಟ್ಕೊಂಡಿದ್ದೀವಿ. ಅವ್ರು ಹೇಳ್ತಾರೆ ಹಿಂದೆ ನಮ್ಮ ಸರ್ಕಾರದಲ್ಲಿ ಹೇಳಿದ್ರು ಅಂತ. ಎಲ್ಲಿ ಜಾಗ ಯಾವ್ದು ಸ್ವಾಮಿ? ವಿನ್ಯಾಸ ಮಾಡಿಸಿದ್ರ? ಈ ರೀತಿ ಏನಿವತ್ತು ವಿಡಿಯೋ ನೀವು ನೋಡ್ತಾ ಇದ್ದೀರಾ, ಆ ರೀತಿ ಅದು ಫ್ಲವರ್ ಮಾರ್ಕೆಟ್ಗೂ ನಾನು ವಿಡಿಯೋ ಮಾಡಿಸಿದ್ದೇನೆ, ಸಂಪೂರ್ಣವಾದಂತ ಎಸ್ಟಿಮೇಟ್ ಮಾಡಿಸಿದ್ದೇನೆ. ಅದರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ, ವಿಶೇಷವಾಗಿ ಜಿಲ್ಲಾ ಕೇಂದ್ರದ ಅಭಿವೃದ್ಧಿಗೆ ನಾನು ಬದ್ಧವಾಗಿದ್ದೇನೆ. ನಂದಿ ಬೆಟ್ಟಕ್ಕೆ ರೋಪ್ವೇ ಕೇವಲ ನೀವು MOU ಆಗೋದಕ್ಕಿಂತ ಮುಂಚೆ ಮುಖ್ಯಮಂತ್ರಿಗಳ ಕಡೆ ಶಂಕುಸ್ಥಾಪನೆ ನೆರವೇರಿಸಿ ಹೊಟ್ಟೋದ್ರಿ. MOU ಯಾವಾಗ ಆಗಿದ್ದು? ನಮ್ಮ ಸರ್ಕಾರ ಬಂದ್ಮೇಲೆ.
ಭೂಮಿ ಯಾವಾಗ ಕೊಡ್ತಾ ಇರೋದು? ನಮ್ಮ ಸರ್ಕಾರ ಬಂದ್ಮೇಲೆ. ಮೇಲ್ಗಡೆ ಭೂಮಿ ಯಾರು ಕೊಡ್ಸೋ ಪ್ರಯತ್ನ ಮಾಡಿದ್ದು? ತೋಟಗಾರಿಕೆ ಇಲಾಖೆಯಿಂದ ಪ್ರವಾಸೋದ್ಯಮ ಇಲಾಖೆಗೆ ಯಾರು ಕೊಡಿಸಿದ್ದು? ನಮ್ಮ ಸರ್ಕಾರ ಬಂದ್ಮೇಲೆ ಕಾಯ್ದೆ ತಂದು ಕೊಡುವಂತ ಕೆಲಸ ಮಾಡಿದ್ದೀವಿ. ಈಗಲೂ ಚರ್ಚೆ ಮಾಡ್ತಾ ಇದೀವಿ. ಈಗ ಅಲ್ಲಿ ಜಾಗ ಕೊಟ್ರೆ ಪ್ರವಾಸಿಗರಿಗೆ ಜಾಗ ಅಲ್ಲಿ ವಾಹನ ನಿಲುಗಡೆಗೆ ಸಮಸ್ಯೆ ಆಗುತ್ತೆ, ಬಸ್ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಚರ್ಚೆ ಮಾಡ್ತಾ ಇದೀವಿ. ನಿರಂತರವಾಗಿ ನಮ್ಮ ಟೂರಿಸಂ ಡೈರೆಕ್ಟರ್ ನಾವು ಸಂಪರ್ಕದಲ್ಲಿದ್ದೀವಿ, ಅದನ್ನ ಮಾಡ್ತಾ ಇದೀವಿ. ಇವೆಲ್ಲ ಯಾಕೆ ಮಾಡ್ಬೇಕು ನಾನು? ಕನ್ನಡ ಭವನ ರಂಗಮಂದಿರ ಅಂತ ಹೇಳಿತ್ತು, ಯಾಕೆ ಸ್ವಾಮಿ ನಿಮ್ಮ ಅವಧಿಯಲ್ಲಿ ಅದನ್ನು ಪೂರ್ಣಗೊಳಿಸಲಿಲ್ಲ? ನಾವ್ ಯಾಕೆ ಇವತ್ತು 5.25 ಕೋಟಿ ತಂದು ಇವತ್ತು ಅದನ್ನು ಪೂರ್ಣಗೊಳಿಸುವಂತ ಕೆಲಸ ಮಾಡ್ತಾ ಇದೀವಿ? ನನಗೆ ಬದ್ಧತೆ ಇಲ್ವಾ ಜಿಲ್ಲೆಯ ಬಗ್ಗೆ? 23ನೇ ತಾರೀಕು, 24ನೇ ತಾರೀಕು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ. ಅವತ್ತು 23ನೇ ತಾರೀಕು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಶಿವರಾಜ್ ತಂಗಡಿಗೆ ಅವರು ಬಂದು ಅದನ್ನ ಉದ್ಘಾಟನೆ ಮಾಡಲಿದ್ದಾರೆ. ಮಾನ್ಯ ವೀರಪ್ಪ ಮೊಯ್ಲಿ ಅವರ ಕನಸದು. ಅವ್ರು ಹೇಳ್ತಾರೆ, ನಾನು ಹಣ ಮಂಜೂರು ಮಾಡಿಸಿದ್ದೀನಿ ಅಂತ ಹೇಳಿದ ಮೇಲೆ ಭೇಟಿ ಕೊಟ್ಟು ಹೇಳ್ತಾರೆ, ಇದು ನನ್ನ ಕನಸಿನ ಕೂಸು ಅಂತ. ಯಾಕಪ್ಪ ನಿನ್ ಕೂಸು ನಂಗೆ ಬಡವಾಗಿ ಬಿಟ್ಬಿಟ್ಟೆ? ಯಾಕೆ ನೀನು ಮುಖ್ಯಮಂತ್ರಿಗಳು ನನ್ನ ಜೋಬಿಯಲ್ಲೇ ಇದ್ದಾರೆ ಅಂತ ಎಲ್ಲರಿಗೂ ತೋರಿಸ್ತಿದ್ವಲ್ಲ, ಚಿಕ್ಕಬಳ್ಳಾಪುರ ಉತ್ಸವ, ಶಿವೋತ್ಸವ, ಇವೆಲ್ಲ ಉತ್ಸವಗಳು ಮಾಡೋ ಬದಲು ಇದ್ರ ಕಡೆ ಗಮನ ಕೊಟ್ಟಿದ್ರೆ ಪೂರ್ಣ ಆಗ್ತಾ ಇರ್ಲಿಲ್ವಾ? ಅದರಿಂದ ನಾನು ಈಗ ಹೇಳ್ತಕ್ಕಂಥದ್ದು ಇಷ್ಟೇ, ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ಸರ್ಕಾರ ಬಂದ ಮೇಲೆ ಇಡೀ ರಾಜ್ಯದಲ್ಲಿ ಮತ್ತು ವಿಶೇಷವಾಗಿ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ಕೈಗೊಂಡಿದ್ದೇವೆ. ಇವತ್ತು ಮುಂಜಾನೆ ನಾವು ಒಂದು BCM hostel ಅನ್ನ ಉದ್ಘಾಟನೆ ಮಾಡಿದ್ವಿ. ಈಗಾಗಲೇ ಮೊರಾರ್ಜಿ ವಸತಿ ಶಾಲೆಗಳು, ಅಂಬೇಡ್ಕರ್ ವಸತಿ ಶಾಲೆಗೆ 20-20 ಕೋಟಿ ಅನುದಾನ ಬಿಡುಗಡೆ ಮಾಡಿಸಿದ್ದೀನಿ. ಹಾಸ್ಟೆಲ್ ಏನೋ ರೆಸಿಡೆನ್ಸಿಯಲ್ ಸ್ಕೂಲ್ಸ್ ಅನ್ನ ಮಾಡುವಂತದಕ್ಕೆ ಜಾಗ ಕೊಟ್ಟಿದ್ದೀವಿ. ಏಕಲವ್ಯ ಕಾಲೇಜ್ಗೆ 20 ಎಕರೆ ಅದನ್ನ ಕೇಂದ್ರದಿಂದ ಮಂಜೂರಾಗಬೇಕು, ಅದರ ಪ್ರಯತ್ನ ಆಗಬೇಕು. ಆದ್ರೆ ಜಾಗ ನಿಗದಿ ಮಾಡಿಸಿದ್ದೇನೆ. 10 ಎಕರೆ ಮುರುಗಮಲ್ಲ ಅಲ್ಲಿ ಎಷ್ಟಿದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಬಜೆಟ್ ಅಲ್ಲಿ ಮೊನ್ನೆ, ಕ್ಯಾಬಿನೆಟ್ ಅಲ್ಲಿ ಮೊನ್ನೆ 22 ಕೋಟಿ ಮಂಜೂರಾಗಿರ್ತಕ್ಕಂಥದ್ದು ನಾನು ಹೇಳಿದ್ದೇನೆ. ಕೋಲ್ಕುಂಟ್ಲಲ್ಲಿ ಅಂಬೇಡ್ಕರ್ ಶಾಲೆ ವಸತಿ ಶಾಲೆ ಹಿಂದೆ ನಮ್ಮ ಸರ್ಕಾರ ಬಂದ ಮೇಲೆ ನಾನು 12 ಕೋಟಿ ಮಂಜೂರು ಮಾಡಿಸಿದ್ದೆ ಮೊನ್ನೆ. ಈಗ ಉಳಿದಂತ ಮತ್ತೆ 10 ಕೋಟಿ ಅದಕ್ಕೆ ಮಂಜೂರು ಮಾಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಇವೆಲ್ಲ ಹೆಂಗ ಆಗ್ತಾ ಇದೆ? ಬೆಳಗ್ಗೆ ನಾವು ವುಮೆನ್ಸ್ ಕಾಲೇಜ್ಗೆ 23.5 ಕೋಟಿ ಇವತ್ತು ನಮ್ಮ ಮಹಿಳಾ ಕಾಲೇಜ್ಗೆ ಇವತ್ತು ಬೆಳಗ್ಗೆ ಪೂಜೆಯನ್ನ ಮಾಡಿದ್ದೀವಿ. ಇದಕ್ಕೂ ಯಾರ್ದನ್ನ ಫೋಟೋ ಹಾಕ್ಬೇಕಾ ಸ್ವಾಮಿ ಹೇಳಿ?
ಯಾರು ಜಾಗ ಕೊಡಿಸಿದವರು? ಪಕ್ಕದಲ್ಲಿ ಬೆಸ್ಕಾಂನ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಾಗ, 1 ಎಕರೆ ಜಾಗ ಬದಲಿಯಾಗಿ ಅವರಿಗೆ 3 ಎಕರೆ ಕೊಟ್ಟು, ಇದೇನಾದ್ರೂ ಆಲೋಚನೆಗಳಿತ್ತ ನಿಮ್ಗೆ? ಆ ಪರಿಕಲ್ಪನೆ ಏನಾದ್ರೂ ನಿಮ್ಗಿತ್ತ? ಇವತ್ತು ನೀವೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ನೋಡಿ. ಈ ವಿಡಿಯೋ ನೋಡ್ತಾ ಇರತಕ್ಕಂಥದ್ದು ನಾನು ದಿನೇಶ್ ಗುಂಡೂರಾವ್ ಅವರಿಗೆ ವಿನಂತಿ ಮಾಡಿಕೊಂಡೆ. ಸುಮಾರು 50 ಕೋಟಿಗೆ ಎಸ್ಟಿಮೇಟ್ ಮಾಡಿಸಿದ್ದೀನಿ. ಈಗಾಗಲೇ ನಾನು ಬೇರೆ ರೂಪದಲ್ಲಿ 10 ಕೋಟಿ ಕೊಡ್ಸಿದ್ದೀನಿ. ಅವ್ರಿಗೆ ಹೇಳ್ತಾ ಇದ್ದೀನಿ, ಮೂರನೇ ಹಂತ ಈಗ ಗ್ರೌಂಡ್ ಫಸ್ಟ್ ಫ್ಲೋರ್ ಇದೆ, ಸೆಕೆಂಡ್ ಫ್ಲೋರ್ ಒಂದು ಮಾಡ್ತೀನಿ, ಇನ್ನ ಥರ್ಡ್ ಫ್ಲೋರು ಮಾಡಬೇಕು. ದಿನೇಶ್ ಗುಂಡೂರಾವ್ ಅವರು ಸ್ವಲ್ಪ ನಮ್ಗೆ ಎಷ್ಟು ಸ್ವಲ್ಪ ಗಮನ ಕೊಟ್ಟು ಅದು ಮಾಡ್ಬಿಡ್ತೀವಿ. 10 ಕೋಟಿ ಬೇರೆ ನಾನು ವ್ಯವಸ್ಥೆ ಮಾಡ್ಸಿದ್ದೀನಿ, ನಾನು ಅದು ಡೀಟೇಲ್ ಆಮೇಲೆ ಹೇಳ್ತೀನಿ ಎಲ್ಲಿಂದ ಅರೇಂಜ್ ಮಾಡಿದ್ರಿ ದುಡ್ಡು ಅಂತ ಹೇಳಿ. ಸ್ಟೇಡಿಯಂಗೆ 9 ಕೋಟಿ, ಕ್ರಿಕೆಟ್ ಸ್ಟೇಡಿಯಂಗೆ 7 ಕೋಟಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಸ್ಟೇಡಿಯಂಗೆ 10 ಕೋಟಿ, ನಮ್ಮ ಪಾಲಿಟೆಕ್ನಿಕ್ಗೆ ಹೆಚ್ಚುವರಿಯಾಗಿ 10 ಕೋಟಿ, ಇಂಜಿನಿಯರಿಂಗ್ ಕಾಲೇಜ್ಗೆ ಹೆಚ್ಚುವರಿಯಾಗಿ 10 ಕೋಟಿ, ಇವೆಲ್ಲ 58 ಕೋಟಿ ಹತ್ರತ್ರ. ಇವೆಲ್ಲ ನಾನು ಬೇರೆ ಯಾವುದೋ ರೂಪದಲ್ಲಿ ನಾನು ಅದನ್ನು ವ್ಯವಸ್ಥೆ ಮಾಡುವಂತ ಕೆಲಸ ಮಾಡಿದ್ದೀನಿ. ಇದಕ್ಕೆಲ್ಲ ನೀವು ಬಂದು ಅವ್ರ ಫೋಟೋ ಹಾಕ್ಬೇಕು, ಇವ್ರ ಫೋಟೋ ಹಾಕ್ಬೇಕು ಅಂದ್ರೆ ಧಾರಾಳವಾಗಿ ಫೋಟೋ ಹಾಕೊಂಡು ಖುಷಿ ಪಡೋಂಗಿದ್ರೆ ಮನೇಲಿ ನೆಮ್ಮದಿಯಾಗಿ ಮಲ್ಗೋಂಗಿದ್ರೆ ಮಲ್ಕೊಳ್ಳಿ, ನಾನು ಬೇಡ ಅಂತ ಹೇಳಿಲ್ಲ. ಇವೆಲ್ಲ ಹೇಗಾಗ್ಲಿಕ್ಕೆ ಸಾಧ್ಯ ಇದೆ? ನಾನು ಇವತ್ತು ಇದು 16.63 ಅಂದ್ರು, ಇದು ಮೂಲತಃ 24 ಕೋಟಿ ಯೋಜನೆ. ಟೆಂಡರ್ ಪ್ರಕ್ರಿಯೆ ಶುರುವಾಗಿತ್ತು, ನಂತರ 16.63 ಕೋಟಿಗೆ ಪರಿಷ್ಕರಣೆ ಆಯಿತು. ಇದರಲ್ಲಿ ಎಕ್ವಿಪ್ಮೆಂಟ್ಸು ಮತ್ತೊಂದು ಮತ್ತೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಸಿಬ್ಬಂದಿ ಇವೆಲ್ಲ ಇದರಲ್ಲಿ ಮಾಡುವಂಥದಕ್ಕೆ ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಇದೆ. ಎಲ್ಲ ಮಾತಾಡಿದ್ರೆ ಕೇಂದ್ರ ಸರ್ಕಾರ ಜಲ್ ಜೀವನ್ ಮಿಷನ್ ಅಲ್ಲಿ 45% ಕೇಂದ್ರ ಸರ್ಕಾರದ ಪಾಲು, ರಾಜ್ಯ ಸರ್ಕಾರದ 45% ಇತ್ತು ಮೂಲತಃ, 10% ಸಾಮಾಜಿಕ ವಂತಿಕೆ. ನಮ್ಮ ಸರ್ಕಾರ ಬಂದ ಮೇಲೆ ಈ ಯೋಜನೆ ಅನುಷ್ಠಾನ ಆಗ್ತಾ ಇಲ್ಲ ಅಂತ ಹೇಳಿ ಸುಮಾರು 10% ಜವಾಬ್ದಾರಿ ಅಂದ್ರೆ 55% ರಾಜ್ಯ ಸರ್ಕಾರದ ಪಾಲು, 45% ಕೇಂದ್ರ ಸರ್ಕಾರದ ಪಾಲು, ಮತ್ತೆ ಇನ್ನೆಲ್ಲಾದ್ರೂ ಭೂಸ್ವಾಧೀನ ಮತ್ತೊಂದು ಟ್ಯಾಂಕ್ ಕಟ್ಟಲಿಕ್ಕೆ ಜಾಗ ಇಲ್ಲ ಅಂದ್ರೆ ಅದು ಹೆಚ್ಚುವರಿ. ಮತ್ತೆ ಸಣ್ಣ ಸಣ್ಣ ಗ್ರಾಮಗಳನ್ನ ಕೈ ಬಿಟ್ಟಿದ್ದಾರೆ, 15-20 ಹಳ್ಳಿ ಇರ್ತಕ್ಕಂಥ ಗ್ರಾಮಗಳು ಕೈ ಬಿಟ್ಟಿದ್ದಾರೆ, ಸರಿಯಾದ ರೀತಿಯಲ್ಲಿ ಎಸ್ಟಿಮೇಟ್ ಆಗಿಲ್ಲ. ಅವನ್ನೆಲ್ಲ ಸೇರಿಸುವಂತ ಕೆಲಸ ನಮ್ಮ ಸರ್ಕಾರದಲ್ಲಿ ನಾವು ಮಾಡ್ತಾ ಇದೀವಿ. ಇದು ಯಾರ ದುಡ್ಡು ಬರ್ತದೆ ಸ್ವಾಮಿ? ಕರ್ನಾಟಕ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿರ್ತಕ್ಕಂಥ ನಮ್ಮ ಸರ್ಕಾರದಿಂದ ಈ ಹಣವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಬೋರ್ಡ್ ಯಾರ್ದು ಹಾಕ್ತೀರಾ? ಕೇಂದ್ರ ಸರ್ಕಾರದ ಪುರಸ್ಕೃತ ಅಂತ ಹೇಳ್ತೀರಾ. ಹರ್ ಘರ್ ಜಲ್ ಅಂತ ನೀವೇ ಹೇಳ್ಕೊಳ್ತೀರಾ.
ಕಿಸ್ಕಾ ಪೈಸಾ they ರೇ ಸಾಬ್ ಆಪ್ನೆ ಪೂರಾ ಆಪ್ they ರೇ ಕ್ಯಾ ಪೈಸಾ? ನೀವು ಯಾವುದು ಹಣ ಪೂರ್ತಿ ಕೊಡ್ತಾ ಇಲ್ಲ. ಅದರಿಂದ ನಾನು ಹೇಳ್ತಕ್ಕಂಥದ್ದು ಇವತ್ತು ಈ ರೀತಿಯ ಕಾರ್ಯಕ್ರಮ ಅಮೃತ್ ಯೋಜನೆ, ಅಮೃತ್ ಯೋಜನೆಯಲ್ಲಿ 50% ಕೇಂದ್ರ ಸರ್ಕಾರ ದುಡ್ಡು, 40% ರಾಜ್ಯ ಸರ್ಕಾರ ದುಡ್ಡು, 10% ನಗರಸಭೆಯ ದುಡ್ಡು, ಸ್ಥಳೀಯ ಸಂಸ್ಥೆಗಳ ದುಡ್ಡು. ಈಗ ಆ ಯೋಜನೆಯಲ್ಲಿ ಈಗಾಗಲೇ 16 ಕೋಟಿದು ಯೋಜನೆ ಮಂಜೂರಾಗಿದೆ. ಆ ಯೋಜನೆ ಟೆಂಡರ್ ಆಗಿದೆ. ಸದ್ಯದಲ್ಲೇ ಭೂಮಿ ಪೂಜೆ ಮಾಡಬೇಕು. ಇಡೀ ಜಿಲ್ಲೆಯಲ್ಲಿ ಚಿಂತಾಮಣಿಯಲ್ಲಿ 16 ಕೋಟಿ, ಚಿಕ್ಕಬಳ್ಳಾಪುರದಲ್ಲಿ 17 ಕೋಟಿ, ಗುಡಿಬಂಡೆಯಲ್ಲಿ 17 ಕೋಟಿ, ಬಾಗೇಪಲ್ಲಿಯಲ್ಲಿ ಸುಮಾರು 15 ಕೋಟಿ, ವಾಟದೊಸಳ್ಳಿ ಕೆರೆಗೆ ಸುಮಾರು 60 ಕೋಟಿ, ಇವೆಲ್ಲ ಟೆಂಡರ್ ಆಗಿ ರೆಡಿ ಇದೆ. ಸದ್ಯದಲ್ಲೇ ನಗರಾಭಿವೃದ್ಧಿ ಸಚಿವರ ಸಮಯ ತಗೊಂಡು ಎಲ್ಲಾದ್ರೂ ಒಂದು ಕಡೆ ಆ ಕಾರ್ಯಕ್ರಮವನ್ನ ಚಾಲನೆ ಕೊಡುವಂತ ಕೆಲಸವನ್ನು ಮಾಡ್ತೇವೆ. ಅವಾಗ್ಲೂ ಯಾರೋ ಹೇಳಿದ್ರು, ಯಾರೋ ಹಾಕೊಂಡಿದ್ರು ಅವ್ರ ಇದ್ರಲ್ಲಿ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಎಲ್ಲ ನರೇಂದ್ರ ಮೋದಿ ಅವರು ಚಿಂತಾಮಣಿಗೆ ದುಡ್ಡು ಕೊಟ್ಟಿದ್ದಾರೆ ಅಂತ. ನರೇಂದ್ರ ಮೋದಿ ಅವರು ಚಿಂತಾಮಣಿ ಎಲ್ಲಿದೆ ಅಂತ ಗೊತ್ತಿದೆಯಾ ರಾಧಾಕೃಷ್ಣ ಅವರೇ? ಕೇಳ್ತಾ ಇದ್ದೀನಿ, ನಿಮ್ಗೇನಾದ್ರೂ ಫೋನ್ ಮಾಡಿ ಹೇಳ್ತಾರೇನೋ ಅದಕ್ಕೆ ಕೇಳ್ತಾ ಇದ್ದೀನಿ. ಅದರಿಂದ ನರೇಂದ್ರ ಮೋದಿ ಅವರು ಚಿಂತಾಮಣಿಗೆ ಕೊಟ್ಟರು ಅಂತ ಪಾಪ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರು ಬೋರ್ಡ್ ಹಾಕೊಳ್ತಾರೆ. ಯಾರ್ರೀ ವರ್ಕ್ ಪ್ರಪೋಸ್ ಮಾಡಿರೋದು? ಯಾವ ರಾಜ್ಯ ಸರ್ಕಾರ ಅದಕ್ಕೆ ಅನುಮತಿ ಕೊಡ್ತದೆ? ಯಾವ ಸ್ಟೇಟ್ ಲೆವೆಲ್ ಕ್ಲಿಯರೆನ್ಸ್ ಕಮಿಟಿ ಇದಕ್ಕೆ ಅನುಮತಿ ಕೊಡ್ತದೆ? ಇವೆಲ್ಲ ಏನು ಜ್ಞಾನ ಇಲ್ಲದೆ ಇರ್ತಕ್ಕಂಥದ್ದು. ಸುಮ್ಮನೆ ಬಡಾಯಿ ಬಾಯಿಸ್ಕೊಳ್ಳೋಂಥವ್ರಿಗೆ ಏನ್ ಹೇಳ್ಬೇಕು ಹೇಳಿ. ಹಿಂದೆ ಯಾರೋ ಬಂದಾಗ ಹೇಳ್ದಂಗಿತ್ತು, ಚಿಂತಾಮಣಿಗೆ ಬಸ್ ಸ್ಟ್ಯಾಂಡ್ ಎಲ್ಲ ನಾನೇ ಮಾಡಿಸಿದ್ದು ಅಂತ. ಸ್ವಾಮಿ, ನೀವು ಮಂತ್ರಿಗಳಾಗಿದ್ರಿ, ನಿಮ್ಮ ಹತ್ರ ಅಂಗಲಾಚಿದ್ ಯಾರು ಸ್ವಾಮಿ? ಚಿಂತಾಮಣಿಗೆ ಬಸ್ ಸ್ಟ್ಯಾಂಡ್ ದುಡ್ಡು ಕೊಡಿ ಅಂತ ಅಂಗಲಾಚಿ ಬೇಡ್ಕೊಂಡವ್ರು ಯಾರು? ನಾನು. IHSDP scheme ತಂದೆ. ಯಾರು ಸ್ವಾಮಿ ಡೆಲ್ಲಿಯಲ್ಲೆಲ್ಲ ಪ್ರಯತ್ನ ಮಾಡಿದ್ದು? ಅವತ್ತು UPA ಸರ್ಕಾರ ಇತ್ತು. ನಾನು ಆ ಸ್ಕೀಮನ್ನ ತಂದಿದ್ದು ಚಿಂತಾಮಣಿ ರಾಮನಗರಕ್ಕಿಂತ ಮುಂಚೆ, ಕನಕಪುರಕ್ಕಿಂತ ಮುಂಚೆ, ಸಿರಾಕ್ಕಿಂತ ಮುಂಚೆ ಚಿಂತಾಮಣಿಗೆ IHSDP scheme ತಂದಿದ್ದೆ ನಾನು. ಇವೆಲ್ಲ ಕೇಂದ್ರದ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳನ್ನ ಗುರುತಿಸಿ ಅದಕ್ಕೆ ಹಿಂದೆ ಬಿದ್ದು ಪ್ರಯತ್ನ ಪಟ್ಟು ಅಧಿಕಾರಿಗಳ ಸಹಕಾರದೊಂದಿಗೆ ತರುವಂಥದ್ದು ಕೆಲಸ ಯಾರು ಮಾಡಬೇಕು? ಸ್ಥಳೀಯವಾಗಿರ್ತಕ್ಕಂಥ ನಮ್ಮಂತ ಜನಪ್ರತಿನಿಧಿಗಳು ಜವಾಬ್ದಾರಿ ಹೊತ್ಕೊಂಡು ತರುವಂತ ಕೆಲಸ ಆಗ್ಬೇಕು. ಇದು ಎಲ್ಲ ನಾವು ಮಾಡ್ಕೊಂಡು ಬಂದ್ಮೇಲೆ ಅವ್ರ ಫೋಟೋ ಹಾಕಿಲ್ಲ, ಇವ್ರ ಫೋಟೋ ಹಾಕಿಲ್ಲ, ಆಯ್ತು ನಾನು ಒಪ್ಕೊಳ್ತೇನೆ, ಫೋಟೋ ಹಾಕ್ಬೇಕಾಗಿತ್ತು, ನಾನು ಅದನ್ನು ಸಮರ್ಥನೆ ಮಾಡ್ಕೊಳಕ್ ಹೋಗ್ತಾ ಇಲ್ಲ, ಅದು ನನ್ನ ಸಹಮತ ಇದೆ, ಅವ್ರು ಹೇಳಿರ್ತಕ್ಕಂಥ ಮಾತಿಗೆ ನನ್ನ ಸಹಮತ ಇದೆ, ಅದನ್ನು ನಾನು ಹೇಳೋದಿಲ್ಲ. ಆದ್ರೆ ಕೆಲವರು ಅದರಲ್ಲೇ ಖುಷಿ ಅಂತಿದೆ, ಇನ್ನೊಂದ್ಸತಿ ನೆಕ್ಸ್ಟ್ ಫೋಟೋ ಹಾಕ್ರಿ, ದೊಡ್ಡದಾಕ್ಬಿಡ್ರಿ ಒಂದ್ಸತಿ, ಖುಷಿ ಆಗ್ಲಿ ಅವ್ರು. ಆದ್ರೆ ಯಾರು ಇಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಅದ್ರ ಸ್ವಲ್ಪ ಗಮನ ಕೊಡ್ಬೇಕು. ಅದರಿಂದ ನಾನು ಹೇಳ್ಕೊಂಡು ಹೋದ್ರೆ ಬಹಳಷ್ಟು ಹೇಳ್ಬೋದು.
ಅಮೃತ್ ಯೋಜನೆಯಲ್ಲಿ ನೆಕ್ಕುಂದಿ ಕೆರೆಗೆ ಸುಮಾರು 80 ಕೋಟಿ ರೂಪಾಯಿ ತರುವಂತ ಪ್ರಯತ್ನ ಆಗ್ತಾ ಇದೆ. ಕದಂಪಲ್ಲಿ ಕೆರೆಗೆ ಸುಮಾರು ಲೇಕ್ಸ್ ಅಂಡ್ ಪಾರ್ಕ್ಸ್ ಯೋಜನೆಯಲ್ಲಿ 12 ಕೋಟಿ, ಅಮೃತ್ ಯೋಜನೆಯಲ್ಲಿ ಇನ್ನೊಂದು 30 ಕೋಟಿ ತರುವಂತ ಪ್ರಯತ್ನ ಆಗ್ತಾ ಇದೆ. ಇವೆಲ್ಲ ಮತ್ತೆ ನರೇಂದ್ರ ಮೋದಿ ಅವರು ಚಿಂತಾಮಣಿಯಲ್ಲಿ ಸುಧಾಕರ್ ಅಂತಿದ್ದಾರೆ, ಅವ್ರಿಗೇನು ಕೆಲಸ ಮಾಡಕ್ ಗೊತ್ತಿಲ್ಲ, ಅಮ್ದೇರೆ ಅಂತೇಳಿ ಕೊಟ್ಬಿಟ್ರಾ? ಅದರಿಂದ ದಯವಿಟ್ಟು ನಾನು ತಮ್ಗೆ ಹೇಳುವಂಥದ್ದು, ನೀವು ಕೇಳಿ ರಾಜಕಾರಣ ಮಾಡಿ, ನಾನು ಬೇಡ ಅಂತ ಹೇಳಿಲ್ಲ, ಆದ್ರೆ ಜವಾಬ್ದಾರಿಯುತವಾಗಿ ಮಾತಾಡುವಂಥದ್ದು ನಡ್ಕೋಬೇಕು. ಸುಮ್ಮನೆ ಅಲ್ಲಿ ಬಂದು ಕೂಗಾಡ್ಬಿಟ್ರೆ ನಮಗೂ ಕೂಗಾಡಕ್ ಗೊತ್ತಿಲ್ಲ ಅನ್ಕೋಬೇಡ್ರಿ. ಅದರಿಂದ ನಾನು ಇಲ್ಲಿ ತಮಗೆ ಹೇಳುವಂಥದ್ದು ಮತ್ತೊಂದು ವಿಚಾರ. ಚಿಂತಾಮಣಿ ಅವರೇ ನಮ್ಮೂರಿನಲ್ಲಿ ಬೆಳೆದು ಬೆಂಗಳೂರಿನಲ್ಲಿ MV solars ಅಂತೇಳಿ, MV photovoltaic ಅಂತೇಳಿ ಒಂದು ದೊಡ್ಡ ಕಂಪನಿಯಲ್ಲಿ ಇವತ್ತು ಮಾಡಿದ್ದಾರೆ ದಿನೇಶ್ ಅವರೇ. ನಾವು ಏರ್ಪೋರ್ಟ್ ಒಳಗೆ ಹೋಗ್ಬೇಕಾದ್ರೆ MV solar ಅಂತ ನಮ್ಮ ಇದು MV ನಮ್ಮ Visvesvaraya college of engineering left ತಿರ್ಸ್ಕೊಳ್ತೀವಲ್ಲ, ಅಲ್ಲಿ ಬೋರ್ಡ್ ಇದೆ ನೋಡಿ MV solar. ಅವ್ರು ನಮ್ಮ ಚಿಂತಾಮಣಿ ಅವರೇ, ಮಂಜುನಾಥ್ ಅಂತ ಹೇಳಿ ನಮ್ಮೂರಿನವರೇ. ಅವರು ನನಗೆ ಮಾತಾಡಿದ್ರು, ನಾನು ಅವ್ರ ಜೊತೆ ಮಾತಾಡಿ ಅವರು ಮಾರ್ಚ್ 31ರೊಳಗೆ ನಾನು ಇಷ್ಟು ನಿಮ್ಗೆ ಚಿಂತಾಮಣಿ ಕೊಡ್ತೀನಿ ಅಂತ ಹೇಳಿ, ನನಗೆ ಇಂತಿಂಥದ್ದೆಲ್ಲ ಮಾಡ್ಕೊಡ್ತೀನಿ ಸರ್, ನಮ್ಮ ಮನೂರ್ಗೆ ಮನೆ ಸೇರ್ತಾನೆ ಸರ್ ಅಂತ ಹೇಳಿದ್ರು. ನಾನು ಅವ್ರ ಮನೆಯಲ್ಲಿ ಹೋಗಿ ಅವ್ರನ್ನ ಮಾತಾಡಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು 10 ಗ್ರಾಮಗಳಿಗೆ ಈಗಾಗಲೇ 5 ಗ್ರಾಮಗಳಲ್ಲಿ ಫಿಲ್ಟರ್ಗಳನ್ನ ಮಾಡುವಂಥದ್ದಕ್ಕೆ ಈಗಾಗಲೇ ಕೆಲಸ ಪ್ರಗತಿಯಲ್ಲಿದೆ, ಮುಕ್ತಾಯ ಹಂತಕ್ಕೆ ಬಂದಿದೆ. ಇನ್ನ 5 ಗ್ರಾಮಕ್ಕೆ ಫಿಲ್ಟರ್ ಕೊಡ್ತಾ ಇದ್ದಾರೆ. ಮಡಿಲು ಕಿಟ್ಟು ಸ್ಟಾಪ್ ಆಗಿತ್ತು ಅಂತ ಕಾಣುತ್ತೆ. ಮಡಿಲು ಕಿಟ್ಟಿಗೆ ಪ್ರತ್ಯೇಕವಾಗಿ ಸುಮಾರು 300 ಜನ ಬಾಣಂತಿಯರಿಗೆ ಅವರು ಸ್ವಂತ ಅವರ MV solars ಇಂದ ಕೊಡಿಸುವಂತ ಕೆಲಸ ಆಯ್ತು. ನನ್ನ ಕೇಳಿದ್ರು ಏನ್ ಕೊಡ್ಬೋದು ಸರ್, ಏನಾಯ್ತಾ ಒಂದೇ ಅಂತ ಹೇಳಿದ್ರು. ಸುಮಾರು 2-3 ಗಂಟೆ ಅವ್ರ ಮನೇಲಿ ಕೂತಿ ನಾನು ಮಾತಾಡಿದ್ವಿ, ಚರ್ಚೆ ಮಾಡಿದ್ವಿ. ಇಲ್ಲ ಇದು ಕೊಡೋಣ ಅಂತ ಹೇಳಿದೆ, ಈ ತರ ಸ್ಕೀಮ್ ಇತ್ತು. ನಾನು ಅವ್ರನ್ನ ಎಲ್ಲ ಅಧಿಕಾರಿಗಳು ಗೊತ್ತಿ ಎಲ್ಲರಿಗೂ ಫೋನ್ ಮಾಡಿ ನಾನು ನಿರಂತರ ಸಂಪರ್ಕದಲ್ಲಿದ್ದು ಮಾಡಿದೆ. ಇವೆಲ್ಲ ಎಲ್ಲ ಕೊಡ್ಸೋಣ, ನೀವು ಏನೇನು ಹೇಳ್ತೀರೋ ಎಲ್ಲ ಮೇಲೆ ಕೆಳಗೆ ಎಲ್ಲ ಸಿಗ್ನಲ್ ಮಾಡ್ಸೋಣ, ತೊಂದರೆ ಇಲ್ಲ. ಅದರಿಂದ ಇವತ್ತು ಏನಿವತ್ತು ಅವ್ರು ಕೊಟ್ಟಿದ್ದಾರೆ, ಮೊನ್ನೆ ದಿನೇಶ್ ಅವರೇ 10,30,000ಕ್ಕೆ ಅನಸ್ತೀಶಿಯಾ ವರ್ಕ್ ಸ್ಟೇಷನ್ ನಮ್ಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕೊಟ್ಟಿದ್ದಾರೆ. ಜಸ್ಟ್ ಒಂದು 4 ಡೇಸ್ ಬ್ಯಾಕ್. ಅವತ್ತಿವತ್ತು ಅವ್ರನ್ನ ಕರೆದು ಸನ್ಮಾನ ಮಾಡೋಣ ಅಂತಿದ್ದೆ ನಾನು. ಅವರು ಸ್ಪೇನ್ ದೇಶಕ್ಕೆ ಹೋಗಿದ್ದಾರೆ. ನಾನು ಮೊನ್ನೆ ಮಾತಾಡಿದಾಗ, ಸರ್ ಸ್ಪೇನ್ ದೇಶದಲ್ಲಿದ್ದೀನಿ, ನಾನು ಬರೋ ತಡ ಆಗತ್ತೆ ಸರ್ ಅಂತ ಹೇಳಿದ್ರು. ಆಯ್ತು, ನೀವು ಬಂದ್ಮೇಲೆ ಇನ್ನೊಂದು ದಿವಸ ನಿಮ್ಗೆ ಸನ್ಮಾನ ಮಾಡಬೇಕು ಅಂತೇಳಿ ಅವರನ್ನ ವಿನಂತಿ ಮಾಡ್ಕೊಂಡಿದ್ದೇನೆ. ಆಸ್ಪತ್ರೆ ಬಿಲ್ಡಿಂಗ್ ದೊಡ್ಡದಾಗಿ ಕಟ್ಟಬೇಕು, ನಿಮ್ದು ಸಹಕಾರ ಇರಲಿ, ನೀವು ನಮ್ಗೆ ಸಹಾಯ ಮಾಡಿ ನಮ್ಮೂರಿಗೆ ಅಂತೇಳಿ ಅವ್ರನ್ನ ವಿನಂತಿ ಮಾಡ್ಕೊಂಡಿದ್ದೇನೆ. ಅವ್ರ ಶ್ರೀಮತಿ ಅವರು ಇಲ್ಲ ಸರ್ ನಾವು ಮಾಡಬೇಕು ನಮ್ಮೂರಿಗೆ ಅಂತೇಳಿ ಬಹಳ ಅಭಿಮಾನದಿಂದ ಮಾಡಿದ್ದಾರೆ. ಈ ರೀತಿ ಬಹಳಷ್ಟು ಜನರ ಜೊತೆ ನಾನು ಸಂಪರ್ಕದಲ್ಲಿದ್ದೇನೆ. ನಾನು ಮಾಡದೇ ಇರ್ತಕ್ಕಂಥ ಪ್ರಯತ್ನ ಇಲ್ಲ. ಸರ್ಕಾರದಲ್ಲಿ ತಂದೆ ಆದಂತ ಇತಿಮಿತಿ ಇರ್ತದೆ.
ಆ ಇತಿಮಿತಿಗಳ ಒಳಗೆ ನಾನು ಈ ಕೆಲಸಗಳನ್ನ ಮಾಡ್ಬೇಕು ಅಂತಕ್ಕಂಥ ಛಲ ಇಟ್ಕೊಂಡು ಮಾಡ್ತಾ ಇದ್ರೆ ಇವ್ರದ್ದು ಯಾವ್ದೋ ಫೋಟೋ ವಿಷಯ ಬಂದ್ಬಿಡ್ತು ದೊಡ್ಡದಾಗಿ, ಫೋಟೋ ಫೋಟೋ ಫೋಟೋ. ಈ ರೀತಿಯಾಗಿ ಸಾರ್ವಜನಿಕರ ಕೆಲಸಗಳನ್ನ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಪಾಪ ಅವ್ರದೇ ಆದಂತಹ ಚಟಗಳು, ತೆವಲುಗಳಿಗೆ ಸಮಸ್ಯೆಗಳು ಸೃಷ್ಟಿ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ. ಹಿಂದೆ ನೋಡ್ತಾ ಇದ್ದೀರಾ ಇಲ್ಲಿ ಭವನ, ಈ ಭವನ ಇವತ್ತು ಇಷ್ಟರ ಮಟ್ಟಿಗೆ ಆಗ್ತಾ ಇದೆ. ಕೇವಲ 6-7 ತಿಂಗಳಲ್ಲಿ ಎಷ್ಟು ಕೆಲಸ ಆಗಿದೆ ಅಂತಕ್ಕಂಥದ್ದು ನೋಡಿದ್ದೀರಾ. 8-9 ವರ್ಷದಲ್ಲಿ ಇದರ ಪರಿಸ್ಥಿತಿ ಏನಿತ್ತು ಅಂತಕ್ಕಂಥದ್ದು. ಆ ರೀತಿ ಏನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ನನಗೆ ಅಭಿಮಾನ ಇಲ್ಲದೆ ಇದ್ದಿದ್ರೆ ನಾನು ಆಯ್ತಪ್ಪ ಯಾರೋ ಏನೋ ಮಾಡಿದ್ದಾರೆ ಅಂತ ಟೇಪ್ ಕಟ್ ಮಾಡಿ ಬಿಡ್ಬೋದಾಗಿತ್ತು, ಹೌದಾ ಅಲ್ವಾ ರಾಧಾಕೃಷ್ಣ? ಆದ್ರೆ ನನ್ನ ಕನಸು ಬೇರೆ ಇತ್ತು. ಆ ಕನಸನ್ನ ನಾನು ನೆರವೇರಿಸಲೇಬೇಕು ಅಂತೇಳಿ ಮಹಾದೇವಪ್ಪನವ್ರ ಹತ್ರ ವಿನಂತಿ ಮಾಡಿದೆ. ಬಹಳಷ್ಟು ಗೋಗೆರೆದು ಹೆಚ್ಚುವರಿ 9 ಕೋಟಿ ತಂದಿದ್ದೀನಿ, ಇನ್ನ 3 ಕೋಟಿ ಬೇಕು. ಭವ್ಯವಾದ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಲ್ಲಿ ಅನಾವರಣ ಮಾಡಬೇಕು ಅಂತಕ್ಕಂಥದ್ದು. ಏನ್ ಮಾಡ್ತಾ ಇದ್ದೀರಾ ನೀವು ಇವತ್ತು? ಎಲ್ಲೆಲ್ಲಿ ಪಾದಯಾತ್ರೆಗಳು ಹೋದ್ರೆ, ಏನೇನೋ ನನ್ನ ಬಗ್ಗೆ ಮಾತಾಡಿದ್ರೆ, ಯಾವ ರೀತಿ ಅವಾಚ್ಯ ಶಬ್ದಗಳನ್ನು ಬಳಸಿದ್ರೆ, ರಾಜ್ಯದ ಬಗ್ಗೆ ನನ್ನ ಇಲಾಖೆಯಲ್ಲಿ ನಾನು ಕೈಗೊಂಡಿರ್ತಕ್ಕಂಥ.